ನೆಕ್ಸ್ಟ್ ಏನಾದರೂ ಬಿ ಜೆ ಪಿ ಮತ್ತು ಅದರ ಮಿತ್ರ ಸರ್ಕಾರಗಳು ಬಂದರೆ ಈ ದೇಶದಲ್ಲಿ ಕೃಷಿ ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಾವು ತೀರ್ಮಾನ ಮಾಡಿದ್ದು ಮಾತ್ರ ಅಲ್ಲ, ಐನೂರ ನಲವತ್ತು ನಾಲ್ಕು ಸಂಘಟನೆಗಳು ಎಸ್ ಕೆ ಎಂ ಸಂಯುಕ್ತ ಕಿಸಾನ್ ಮೋರ್ಚಾ ಅಂತೇನು ಇಡೀ ಭಾರತ ಮಟ್ಟದಲ್ಲಿ ರೈತ ಸಂಘಟನೆ ಒಕ್ಕೂಟ ಮಾಡಿದ್ವಿ. ಆ ಒಕ್ಕೂಟದಲ್ಲಿ ತೀರ್ಮಾನ ಮಾಡಿ ನಾವು ಇಡೀ ಭಾರತದಾದ್ಯಂತ ಒಂದು ತೀರ್ಮಾನ ಮಾಡಿದ್ವಿ. ಏನು, ಎಲ್ಲ ರೈತ ಕುಟುಂಬಗಳು ಯಾರ್ಯಾರು ಕೃಷಿಯನ್ನು ಅವಲಂಬಿಸಿದಾರೋ, ಭೂಮಿಯನ್ನು ಹೊಂದಿದಾರೋ ಆ ಕುಟುಂಬಗಳು ತೀರ್ಮಾನ ಮಾಡಬೇಕು ಈ ಚುನಾವಣೆಯಲ್ಲಿ. ಅತ್ಯಂತ ಕೃಷಿ ಹಳಿವು ಉಳಿವಿನ ಪ್ರಶ್ನೆ ಇದು. ಏನು ತೀರ್ಮಾನ ಮಾಡಬೇಕು? ಮನೆಯಲ್ಲಿ ದೀಪ ಹಚ್ಚಿ ರೈತ ಕುಟುಂಬಗಳು ಏಳ್ನೂರ ಐವತ್ತು ನಾಲ್ಕು ಜನ ಚಳುವಳಿಗಾರನ್ನ ನೀವು ಪ್ರಾಣ ತಗೊಂಡಿದ್ದೀರಿ. ಇಷ್ಟು ಜನರ ಪ್ರಾಣ ತಗೊಂಡಿರ್ತಕ್ಕಂಥ ಎನ್ ಡಿ ಎ ಅಂದರೆ ಬಿ ಜೆ ಪಿ ಮತ್ತು ಅದರ ಮಿತ್ರ ಪಕ್ಷಗಳಿಗೆ ನಮ್ಮ ಮತ ಇಲ್ಲ ಅನ್ನೋದನ್ನು ನಾವು ತೀರ್ಮಾನ ಮಾಡಿದ್ದೀವಿ. ಹಂಗಾದ್ರೆ ಯಾರಿಗೆ ಅಂತ ನೀವು ಸಹಜವಾಗಿ ಕೇಳ್ಬೋದು. ಭಾಳ ಫ್ರ್ಯಾಂಕಾಗಿ ಹೇಳ್ತೀವಿ, ರೈತ ಸಂಘದವರು ಹತ್ತು ಲಕ್ಷ ಕರಪತ್ರ ಹಾಕಿ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ರೈತರಿಗೆ ಮನೆ ಮನೆಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಕರ್ನಾಟಕ ರಾಜ್ಯ ರೈತ ಸಂಘ ನಾವು ಕೈಗೆತ್ತಿಕೊಂಡಿದ್ದೀವಿ. ಇದಕ್ಕೆ ಹಣಕಾಸು ಸೇರಿಸಿದ್ದೀವಿ. ಇಡೀ ಸಮಾಜದಲ್ಲಿ ಹತ್ತು ರೂಪಾಯಿ, ನೂರು ರೂಪಾಯಿ, ಸಾವಿರ ರೂಪಾಯಿ ಒಂದು ಅಕೌಂಟ್ ಮಾಡಿ ಅಕೌಂಟ್ಗಳಿಗೆ ಇಟ್ಕೊಂಡು ಇಡೀ ಕರ್ನಾಟಕದ ಸಮಸ್ತ ಜನರಲ್ಲಿ ನಾವು ಮನವಿ ಮಾಡಿದ್ದೀವಿ. ಸುಮಾರು ಎರಡರಿಂದ ಮೂರು ಲಕ್ಷ ರೂಪಾಯಿ ಈಗಾಗಲೇ ಜಮಾ ಆಗಿದೆ. ಯಾರು ಕೃಷಿಯನ್ನು ಉಳಿಸ್ಬೇಕಂತ ಮನಸ್ಸಾಯ್ತೋ ಅವರ ಅಕೌಂಟಿಗೆ ದುಡ್ಡು ಹಾಕ್ತಾ ಇದಾರೆ. ಈ ಹಣ ಸೇರಿಸಿ ಕರಪತ್ರಗಳನ್ನ ಪ್ರಿಂಟ್ ಮಾಡಿದ್ದೀವಿ. ಹಳ್ಳಿಗಳಲ್ಲಿ ತಾಲೂಕಾ ಮಟ್ಟದಲ್ಲಿ ಹತ್ತತ್ತು ಸೈಕಲ್ ಮೋಟರ್ಗಳು ತಗೊಂಡು ಪ್ರತಿ ಮನೆಗೆ ಇದನ್ನು ಸಂಚರಿಸಿ, ಇಲ್ಲೊಂದು ಇನ್ನೊಂದು ಎರಡನೇ ಕರಪತ್ರ ಐತಿ, ಇದರಲ್ಲಿ ಬರೆದಿದ್ದೀವಿ. ಪ್ರತಿ ಮನೆಯಲ್ಲಿ ದೀಪ ಹಚ್ಚಿ ಅಲ್ಲಿ ಪ್ರತಿಜ್ಞೆ ಮಾಡಬೇಕು ನಮ್ಮ ರೈತ ಕುಟುಂಬಗಳು. ಕೃಷಿ ಉಳಿವಿಗಾಗಿ ಈ ಸಾರಿ ನಾವು ಬಿಜೆಪಿ ಮತ್ತು ಅದರ ಮಿತ್ರಕೂಟಕ್ಕೆ ನಾವು ಓಟ್ ಹಾಕಲ್ಲ ಅಂತಕ್ಕಂಥದನ್ನ ಆ ಸಂಕಲ್ಪ ಮಾಡಿ ನಾವು ಈ ಚುನಾವಣೆಯಲ್ಲಿ ಭಾಗವಹಿಸಬೇಕು. ಕ್ರಾಂತಿಕಾರಿ ಬದಲಾವಣೆಯನ್ನು ಮಾಡಲೇಬೇಕು. ಕಾರಣ ಇಷ್ಟೇ, ಯಾರೋ ಕಾಂಗ್ರೆಸ್ನರೋ ಇನ್ನೊಬ್ಬರು ನಮಗೆ ಪ್ರೀತಿ ಅಂತಲ್ಲ, ನಮ್ಮ ಹೋರಾಟದ ಆಯುಧವನ್ನು ಕೆಳಗಿಡಲ್ಲ. ನಾಳೆ ಇವ್ರ ಮೇಲೆ ಎಲ್ಲ ಭರವಸೆ ಇಟ್ಟು ಎಲ್ಲ ನಮ್ಮನ್ನು ಸಮಗ್ರವಾಗಿ ನಮ್ಮನ್ನು ಸ್ವರ್ಗಕ್ಕೆ ಒಯ್ದು ಬಿಡ್ತಕ್ಕಂಥ ಭ್ರಮೆ ಇಲ್ಲ. ಆದರೆ ಕನಿಷ್ಠ ಕೃಷಿ ಉಳಿಸ್ತಕ್ಕಂಥ ಕೆಲಸ ಇದು ಆಗಲಿ. ಮುಂದಿನ ಹೋರಾಟ ಮತ್ತೆ ಯಾರು ಗೆದ್ದಿರ್ತಾರೋ ಅವರ ವಿರುದ್ಧ, ಆ ನಮ್ಮ ಉಳಿವಿನ ವಿರುದ್ಧ ನಮ್ಮ ಹೋರಾಟ ಯಾವಾಗಲೂ ಕೂಡ ಇದ್ದೇ ಇರ್ತದೆ ಅಂತಕ್ಕಂಥ ಮಾತು ಹೇಳ್ತಾ ಈ ಚುನಾವಣೆ ಸಂದರ್ಭದಲ್ಲಿ ಕೃಷಿ ಉಳಿವಿಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ನಾವು ತೀರ್ಮಾನ ಮಾಡಿದ್ದೀವಿ. ಮತ್ತೆ ಮತ್ತೆ ಹೇಳ್ತೀನಿ, ಬಿ ಜೆ ಪಿ ಮತ್ತು ಅದರ ಜೊತೆಗಾರನ ಸೇ ಸೋಲಿಸ್ತಾ ಇದ್ರೆ ಬರೇ ರೈತರು ಮಾತ್ರ ಅಲ್ಲ, ಭಾರತ ದೇಶಕ್ಕೆ ಭವಿಷ್ಯ ಇಲ್ಲ. ಹಳ್ಳಿಗಾಡಿನಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲ ಸೋದರಿತ ಬದುಕ್ತಕ್ಕಂಥ ಜನ ಜಾತಿಗಳಿದ್ವು. ಜಾತಿಗಳಿದ್ರೆ ಅದ್ರ ಜೊತೆ ಪ್ರೀತಿನೂ ಇತ್ತು.
ಆದರೆ ಯಾವಾಗ ಎರಡು ಭಾಗ ಮಾಡಿ ಮೂರು ಭಾಗ ಮಾಡಿ ಆ ಕೋಮುವಿನ ಪರಿಸ್ಥಿತಿ, ದೇವರು ಧರ್ಮಗಳನ್ನು ನಮ್ಮ ಮಧ್ಯೆ ತಂದಿಟ್ಟು ಅದ್ರ ಪಾಡಿಗೆ ಅವು ಇದ್ವು. ಯಾವಾಗೂ ಕೂಡ ಪೂಜೆ ಮಾಡೋದು ನಿಲ್ಲಿಸಿಲ್ಲ, ಧಾರ್ಮಿಕ ಕಾರ್ಯಗಳು ನಿಲ್ಲಿಸಿಲ್ಲ, ಪುಣ್ಯ ಕಾರ್ಯಗಳು ನಿಲ್ಲಿಸಿಲ್ಲ, ನಿರಂತರವಾಗಿ ಮಾಡ್ತಕ್ಕಂಥ ಹಳ್ಳಿಗಳಿದ್ವು. ಈಗ ಭೇದ ಭಾವ ಉಂಟು ಮಾಡಿ ಸಮನ್ವಯತೆಯನ್ನು ಹಾಳು ಮಾಡಿ ನಮ್ಮ ಬದುಕಿನ ಸಮಸ್ಯೆಗಳನ್ನ ಮರೆತು, ಊಟ ಬಟ್ಟಿನ ಮರೆತು ಬರೀ ಭಾವನೆಗಳ ಜೊತೆ ಆಟ ಆಡುವಂಥ ಕೆಲಸವನ್ನು ಯಾರೇ ಮಾಡಲಿ ಅದು ಈ ಸಮಾಜಕ್ಕೆ ಶ್ರೇಯಸ್ಸಲ್ಲ ಅಂತಕ್ಕಂಥ ಕಾರಣಕ್ಕಾಗಿ ನಾವು ಈ ತೀರ್ಮಾನ ಮಾಡಿದ್ವಿ. ಈ ತೀರ್ಮಾನಕ್ಕೆ ಹೆಚ್ಚು ನೀವು ಪ್ರಚಾರ ಕೊಡ್ಬೇಕಂತ ವಿನಂತಿ ಮಾಡ್ತೀನಿ. ಇವತ್ತಿನಿಂದನೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಆರು ತಾಲೂಕಿನಲ್ಲಿ ಇಪ್ಪಿಪ್ಪತ್ತು ಜನ ಸೈಕಲ್ ಮೋಟ್ರ್ಗಳು ತಗೊಂಡು ಪ್ರತಿ ಹಳ್ಳಿಗೂ ಪ್ರತಿ ಮನೆಗೂ ಕರಪತ್ರ ಹಂಚೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದೀವಿ ನಾವು.